Hello everyone, welcome back to my YouTube channel Mysuru Diaries. ನಾನು ಶಿಲ್ಪಾ. ಈ ವಿಡಿಯೋನಲ್ಲಿ ಒಂದು ವಿಶೇಷವಾದಂತಹ ದೇವಾಲಯದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಮ್ಮ ಮೈಸೂರಿಗೆ ಬಹಳ ಹತ್ತಿರದಲ್ಲಿರೋದು. ಬಿಫೋರ್ we start, ನೀವು ಫಸ್ಟ್ ಟೈಮ್ ನನ್ನ youtube ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವೀಗ ವೀಕ್ಷಿಸ್ತಾ ಇರೋದು ಶ್ರೀ gaddige ಕೆಂಡಗಣ್ಣೇಶ್ವರ ಸ್ವಾಮಿ. ಇದೇ ದೇವಾಲಯಕ್ಕೆ ನಾನಿವತ್ತು ಹೊರಟಿದ್ದೀನಿ. ಹಾಗೆ ನೀವು ಕೂಡ ಹೇಗೆ ಇಲ್ಲಿಗೆ ಸುಲಭವಾಗಿ ತಲುಪಬಹುದು ಅನ್ನೋ ನಿಖರವಾದ ಮಾಹಿತಿಗಳನ್ನು ನಾನು ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೈಸೂರಿಂದ ಸುಮಾರು 37 ಕಿಲೋಮೀಟರ್ ದೂರದಲ್ಲಿರುವಂತಹ hunsur ತಾಲೂಕು ಕರಿಮುದ್ದನಹಳ್ಳಿ ಅಂಚೆ gaddige ಅನ್ನೋ ಗ್ರಾಮದಲ್ಲಿ ಕೆಂಡಗಣ್ಣೇಶ್ವರ ಸ್ವಾಮಿಯ ದೇವಸ್ಥಾನ ಇದೆ. ಇದು ತುಂಬ ಪ್ರಶಾಂತವಾದ ವಾತಾವರಣದಲ್ಲಿದ್ದು ಬಹಳ ಪ್ರಸಿದ್ಧಿಯನ್ನು ಹೊಂದಿರುವಂತಹದ್ದು, ತನ್ನದೇ ಆದ ಪವಾಡವನ್ನು ಹೊಂದಿರುವಂತಹ ಒಂದು ಕ್ಷೇತ್ರ. ನೀವು ಮೈಸೂರಿಂದ ಏನಾದರೂ ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡ್ರೆ ಬಸ್ ನಂಬರ್ 245 245 ಈ ಬಸ್ನ ಹತ್ತಿ ನೀವಿಲ್ಲಿ ಬಂದರೆ ಸುಲಭವಾಗಿ ಇಲ್ಲಿಗೆ ತಲುಪಬಹುದು. ದೇವಸ್ಥಾನದ ಮುಂಭಾಗ ಮಹಾದ್ವಾರ ಏನಿದೆ ಮುಂಭಾಗಲು, ಅಲ್ಲೇ ನೀವು ಬಸ್ನ ಇಳಿಬಹುದು. ಬೆಳಗ್ಗೆ 8ರಿಂದ ರಾತ್ರಿ 9ರ ತನಕ ಬಸ್ ವ್ಯವಸ್ಥೆ ಇರುತ್ತೆ. ಹಾಗೆ ಇಲ್ಲೇ ಊಟ ತಿಂಡಿ ಪ್ರಸಾದ ಕೂಡ ಇರುತ್ತೆ. ನೀವೇನಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಬೇಗನೆ ಬರಬೇಕು. ಯಾಕೆಂದರೆ ನೀವಿಲ್ಲಿ ನೋಡ್ತಾ ಇರೋದು ಲಕ್ಷ್ಮಣ ತೀರ್ಥ ನದಿ. ನೀವೇನಾದರೂ ಹೂ ಪ್ರಸಾದ ಕೇಳಬೇಕು ಅಥವಾ ಏನೋ ಹರಕೆ ತೀರಿಸ್ಬೇಕೇನೇ ಇದ್ದರೂ ತುಂಬ ಬೇಗ ಬೆಳಗ್ಗೆ 6:30ಗೆಲ್ಲ ಇಲ್ಲಿ ಪೂಜೆ ಶುರುವಾಗೋದ್ರಿಂದ ಆ ಸಮಯಕ್ಕೆ ಬಂದರೆ ನೀವು ಹೂ ಪ್ರಸಾದವನ್ನು ಕೇಳಬಹುದು. ಲಕ್ಷ್ಮಣ ತೀರ್ಥ ನದಿಯಲ್ಲಿ ನೀವು ಸ್ನಾನವನ್ನು ಮಾಡಿ ದೇವರಲ್ಲಿ ನಿಮ್ಮ ಬೇಡಿಕೆಯನ್ನು ಸಲ್ಲಿಸಬಹುದು. ಹಾಗಾಗಿ ಬೇಗನೆ ಬರಬೇಕು. ಇನ್ನು ಈ ದೇವಾಲಯದ ಇತಿಹಾಸವನ್ನು ನೋಡೋದಾದರೆ ಶ್ರೀ ಕೆಂಡಗಣ್ಣೇಶ್ವರ ಸ್ವಾಮಿಯವರು ಶಿಗ್ಗಾವಿ ಅನ್ನೋ ಊರಿನವರು, ಉತ್ತರ ಕರ್ನಾಟಕದ ಶಿಗ್ಗಾವಿ. ಅವರು mysuru ಮಹಾರಾಜರ ಆಳ್ವಿಕೆಯಲ್ಲಿ ಇಲ್ಲಿ ಬಂದು ನೆಲೆಸ್ತಾರೆ. 17ನೇ ಶತಮಾನದಲ್ಲಿ ಈ ದೇವಾಲಯವನ್ನು ನಿರ್ಮಾಣವನ್ನು ಮಾಡ್ತಾರೆ. ಶಿವಭಕ್ತರಾಗಿದ್ದಂತಹ ಅವರು ಅಗ್ನಿಕುಂಡದ ಮೇಲೆ ಕುಳಿತು ಧ್ಯಾನವನ್ನು ಮಾಡೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಹಾನಿ ಕೂಡ ಆಗಿರೋದಿಲ್ಲ. ಧ್ಯಾನವನ್ನು ಮಾಡ್ತಾರೆ. ಹಾಗೆ ಅವರು 80 ವರ್ಷಗಳ ಕಾಲ ಇಲ್ಲಿ ನೆಲೆಯನ್ನು ನೆಲೆಸ್ತಾರೆ. ಅವರ ಒಂದು ಪವಾಡ ನಡೆಯುವಂತಹ ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿಗೆ ಹೆಚ್ಚು ಜನರು ಆಕರ್ಷಿತರಾಗಿದ್ದಾರೆ. ಹಾಗೆ ಹಲವಾರು ಜನರ ಬೇಡಿಕೆಗಳು ಕೂಡ ಈಡೇರಿದೆ ಅಂತ ಹೇಳ್ತಾರೆ. ಇನ್ನು ಈ ದೇವಾಲಯದ ಪ್ರಾಂಗಣವನ್ನು ನೋಡೋದಾದರೆ ನಿಮಗೆ ಬಲಭಾಗದಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಒಂದು ಗುಡಿ ಇದೆ. ನಾವು ನದಿಯ ಭಾಗದಿಂದ ಒಳಗಡೆ ಬರ್ತಾ ಇದ್ದೀವಿ. ಹಾಗೆ ಈ ದೇವಾಲಯದ ಎಡಭಾಗಕ್ಕೆ ಒಂದು ದ್ವಾರ ಇದೆ. ನೀವು ಬಸ್ ಇಳಿದು ಬರೋದಾದರೆ ಆ ಕಡೆ ಕೂಡ ಬರಬಹುದು. ಇನ್ನು ನೋಡಿ, ಇಲ್ಲಿ ನೀವು ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ಒಬ್ಬರು ದೇವರಿಂದ ಹೂ ಪ್ರಸಾದನ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿನ ಅರ್ಚಕರಿಂದ ತಿಳ್ಕೊಳ್ಳೋಣ.
ಶತಮಾನದಲ್ಲಿ ಸ್ವಾಮಿಗಳು ಬದುಕಿದ್ರು. ಈ ಒಂದು ಸ್ಥಳದಲ್ಲಿ ಪವಾಡಗಳನ್ನ ಆಚರಿಸ್ಕೊಂಡು ಬಂದಂಥ ಭಕ್ತಾದಿಗಳಿಗೆ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಸ್ವಾಮಿಗಳು ಐಕ್ಯ ಆಗ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಬೆಳಗ್ಗೆ ಸಾಯಂಕಾಲ ರುದ್ರಾಭಿಷೇಕ ಆಗುತ್ತೆ. ಬೆಳಗ್ಗೆ 8 ಗಂಟೆಗೆ ವಿಶೇಷ ಸ್ವಾಮಿ ವರಪ್ರಸಾದ ಅಂತ ಮಾಡ್ತೀವಿ. ಅದರಲ್ಲಿ ಸ್ವಾಮಿ ಇಲ್ಲಿ ನೀವು ಏನಿಷ್ಟಾರ್ಥ ಇದೆ ಬಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಸ್ವಾಮಿಲಿ ಎಡಬಲ ಅಂತ ಪ್ರಸಾದ ಆಗುತ್ತೆ. ಬಲಗಡೆ ಆದರೆ ಒಳ್ಳೇದಾಗುತ್ತೆ, ಎಡಗಡೆ ಆದರೆ ಆಗದೆ ಇರ್ಬೋದು, ನಿಧಾನ ಆಗ್ಬೋದು ಅನ್ನೋ ಪ್ರತೀತಿ ಇದೆ. ಮತ್ತು ಸಂತಾನ ಪ್ರಾಪ್ತಿ ಸ್ವಾಮಿಗಳದ್ದು, ಮಕ್ಕಳಿರುತ್ತೆ ಹೆಣ್ಮಕ್ಳು ಇಲ್ಲಿ ಬಂದು ಲಕ್ಷ್ಮಣ ತೀರ್ಥದಲ್ಲಿ ಸ್ನಾನ ಮಾಡಿ ಪ್ರದಕ್ಷಿಣೆ ಮಾಡಿ ಇಲ್ಲಿ ವರ ತಗೊಂಡೋದ್ರೆ ಖಂಡಿತ ಸಂತಾನ ಪ್ರಾಪ್ತಿ ಆಗುತ್ತೆ ಅನ್ನೋದೊಂದು ವಿಶೇಷತೆ ಇದೆ. ವರ್ಷಕ್ಕೆ 2 ಸರಿ ಜಾತ್ರೆ ನಡೆಯುತ್ತೆ, ಕಾರ್ತಿಕ್ ಮಾಸದಲ್ಲಿ ಮತ್ತು ಶಿವರಾತ್ರಿ ಟೈಮಲ್ಲಿ ರಥೋತ್ಸವ ನಡೆಯುತ್ತೆ. ಜೋಡಿ ರಥೋತ್ಸವ, ಆಲಂಬಿ ಸೇವೆ, ಬೆಳ್ಳಿ ಪಲ್ಲಕ್ಕಿ ಉತ್ಸವ ಎಲ್ಲ ನಡೆಯುತ್ತೆ. 365 ದಿನನೂ ಓಪನ್ ಇರುತ್ತೆ.
ಸಾಕಷ್ಟು ಜನ ಇಲ್ಲಿ ಬಂದು ಹೂ ಪ್ರಸಾದವನ್ನು ಕೇಳ್ತಾರೆ. ಹಾಗೆ ಮಕ್ಕಳಾಗಿಲ್ಲದೆ ಇರೋರಿಗೆ ಇಲ್ಲಿ ಬಂದ ಮೇಲೆ ಒಂದಷ್ಟು ವಾರಗಳ ಕಾಲ ಸೇವೆಯನ್ನು ಸಲ್ಲಿಸೋದಕ್ಕೆ ಹೇಳ್ತಾರೆ. ಆ ಸೇವೆಯನ್ನು ಸಲ್ಲಿಸಿದ ಮೇಲೆ ಆಗಿರೋದು ಸಹ ಉಂಟು. ಹಾಗೆ ದೇವಸ್ಥಾನದ ಹಿಂಭಾಗದ ದ್ವಾರದಲ್ಲಿ ನಾವು ಬಂದರೆ ಇಲ್ಲಿ ನಿಮಗೆ ಅನ್ನದಾಸೋಹ ನಡೆಯುವಂತಹ ಸ್ಥಳ ಇದೆ. ನೋಡಿ, ಈ ರೀತಿ ಹಿಂಭಾಗದ ಬಾಗಿಲಿಂದ ಬಂದಾಗ ಇಲ್ಲಿ ಅನ್ನದಾಸೋಹ ನಡೀತಾ ಇರುತ್ತೆ. ಪ್ರತಿನಿತ್ಯ ಬೆಳಗ್ಗೆ 9 ಗಂಟೆಯಿಂದ ತಿಂಡಿ, ಹಾಗೆ ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯಾಹ್ನದ ಊಟವನ್ನು ನೀಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಹಾಗೆ ಇಲ್ಲೇ ಬಸ್ ನಾವು ರಿಟರ್ನ್ ಹೋಗೋದಕ್ಕೂ ಕೂಡ ಬಸ್ಗಳು ದೇವಸ್ಥಾನದ ಮುಂಭಾಗದಲ್ಲೇ ಇರೋದ್ರಿಂದ ಸುಲಭವಾಗಿ ಇಲ್ಲಿಂದ ಹೋಗಬಹುದು. ನೀವೇನಾದರೂ ಈ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದರೆ ನನಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಳಾಸ ಮತ್ತು ಫೋನ್ ನಂಬರ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ. Thank you.